ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 2 ಗಂಟೆ 1:45 ಆಗಿದೆ. ಸೊ ನಾನು ಕೆಲಸ ಎಲ್ಲನೂ ಸ್ಟಾಕ್ ಇಟ್ಕೊಂಡು ಕೂತಿದ್ದೀನಿ. ನನ್ನ ಮಗನಿಗೆ ಎಗ್ ಆಫ್ ಫ್ರೈ ಬೇಕಂತೆ. ಈಗ ಹಿಂಸೆ ಮಾಡಿ ಎಗ್ ಆಫ್ ಫ್ರೈ ಮಾಡಿಸ್ಕೊತಾ ಇದ್ದೆ ನೋಡಿ. ಬೆಳಿಗ್ಗೆಯಿಂದ ತಿಂಡಿ ತಿಂದಿಲ್ಲ, ಈಗ ಬಂದವನೇ ತಿಂಡಿಗೆ. ಈಗ ತಿಂಡಿಗೆ ಸೈಡ್ಸ್ ಬೇಕಂತೆ.
ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಕ್ಯೂಟಾಗಿ ಬಂದಿದೆ.
ಅದೇನೋ ಅದು ಎಗ್ ಆಫ್ ಫ್ರೈ ಅಂದರೆ ಇಷ್ಟ ಗೈಸ್ ಅವನಿಗೆ. ನನಗೇನು ಇಷ್ಟ ಆಗಲ್ಲ, ಅದು ಹೊಸಸಿ ಹೊಡೆದಂಗೆ ಆಗುತ್ತೆ. ಅವನೇ ಅದೇನೋ ಅವನಿಗೂ ಅವ್ರ ಅಪ್ಪಾಜಿಗೂ ಅಷ್ಟೇ ಇಷ್ಟ. ನಾನು ಕೆಲಸಗಳವೆ ಹೊರಗಡೆ, ಪಾತ್ರೆ ಬಟ್ಟೆ ಎಲ್ಲ ಹಾಕಿದ್ದೀನಿ, ಮಾಡಿಕೊಡು ಮಾಡಿಕೊಡು ಅಂತ ಒಲೆ ಎಲ್ಲ ಹಚ್ಬಿಟ್ಟಿದ್ದೆ ಆಲ್ರೆಡಿ ಬಂದು. ಇನ್ನೇನು ಮಾಡೋದು, ಕೈಕಾಲು ಸುಟ್ಕೊಬಿಡ್ತಾನೆ ಅಂದ್ಬಿಟ್ಟು ನಾನೇ ಬಂದೆ ಮಾಡಿಕೊಡೋಣ ಅಂತೇಳಿ. ಏನಿಲ್ಲ, ಸಿಂಪಲ್ಲು, ಮೊಟ್ಟೆ ಹೊಡೆದು ಬಿಡೋದು, ಸ್ವಲ್ಪ ಮೇಲೆ ಉಪ್ಪನ್ನೆಲ್ಲ ಸ್ಪ್ರಿಂಕಲ್ ಮಾಡೋದು, ಹಾಗೆ ಖಾರ ಪುಡಿ, ಅಚ್ಚ ಖಾರದ ಪುಡಿನೆಲ್ಲ ಸ್ಪ್ರಿಂಕಲ್ ಮಾಡಿದ್ರೆ ಎಗ್ ಆಫ್ ಫ್ರೈ ರೆಡಿ ಆಗುತ್ತೆ. ಸೊ ನನ್ನ ಕೆಲಸದ ಟೈಮು ಈಗ ಒಂದು ತಿರ್ಗಿ 10 ನಿಮಿಷ ಲೇಟ್ ಆಯಿತು. ನಾನು ವೀಡಿಯೋ ಎಲ್ಲನೂ ಇವತ್ತಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಂತೇಳಿ ಕುತ್ಕೊಂಡೆ, ಹಂಗಾಗಿ ಲೇಟೇ ಆಗ್ಬಿಡ್ತು. ವೀಡಿಯೋ ಎಡಿಟಿಂಗ್ ಕೂಡ ಮಾಡ್ಕೊಂಡಿರಲಿಲ್ಲ ನಿನ್ನೆ, ಹಂಗಾಗಿ ಇವಾಗಲೇ ಎಡಿಟು ವಾಯ್ಸ್ ಓವರ್ ಎಲ್ಲ ಕೊಡೋದು ಲೇಟ್ ಆಯಿತಾ. ಇನ್ನು ಪಾತ್ರೆ ಬಟ್ಟೆ ಕೆಲಸ ಎಲ್ಲ ಹಾಗೆ ಉಳ್ಕೊಬಿಡ್ತು. ಹಾಗಾಗಿ ಮಾಡೋಣ ಅಂತ ಈಗ ಹೋದೆ, ಎಲ್ಲ ಮುಗಿಸಿ ಅಷ್ಟೊತ್ತಿಗೆ ಇವನು ಬಂದ.
ಓಕೆ ಫ್ರೆಂಡ್ಸ್, ಇನ್ನು ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಟೈಮ್ ಇದ್ದರೆ ವೀಡಿಯೋನ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ನೀವು ವೀಡಿಯೋನ ಕೊನೆವರೆಗೂ ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು.
ಬಿಸಿ ಇದೆ ಈಗ ಫ್ರೈ. ತಗೋ, ಅವನೇ ಇಟ್ಕೊಂಡಿದ್ದಾನೆ ಕ್ಯಾಮ್ರಾನ. ಅನ್ನ ಊಟ ಮಾಡಲ್ವಾ? ಬರೀ ಎಗ್ ಫ್ರೈ ಮಾತ್ರ ತಿಂತೀಯಾ?
ರೈಸ್ ರೈಸ್ ತಗೋ, ರೈಸ್.
ಇದು ಆಚೆ ಎಸ್ಬಿಡು.
ಹಾಗೆ ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದರಲ್ಲೇ ಊಟ ಮಾಡ್ತೀನಿ ಅಂದ. ನಾವಿನ್ನೇನು ಊಟ ಮಾಡಲ್ಲ. ನನ್ನ ಮಗನಿಗೆ ವಾರ ಪೂರ್ತಿ ಬೇಕಾದ್ರೆ ವಾರ ಒಪ್ಪತ್ತು ನೋಡಲ್ಲ. ಚಿಕನ್ ಸಾಂಬಾರು ಅಂದ್ಬಿಟ್ರೆ, ಚಿಕನ್ನು ಮಟನ್ ಸಾಂಬಾರು ಅಂದರೆ ನನಗೆ ಯಾಕೆ ಚೆಲ್ಲದೆ ಅಂತಾನೆ. ನಾನು ಅದರಲ್ಲೇ ಊಟ ಮಾಡ್ತಿದ್ದೆ, ಯಾಕೆ ಚೆಲ್ಲದೆ ಅಂತಾನೆ. ಹಾಗಾಗಿ ಅವನ ಸಲುವಾಗಿ ಹಾಗೆ ಇಟ್ಟಿದ್ದೆ ಫ್ರಿಡ್ಜಲ್ಲಿ. ಇನ್ನು ಇವತ್ತು ತಿಂತೀನಿ ಅಂದ, ಸೊ ಹಂಗಾಗಿ ಹಾಕ್ಕೊಡ್ತಾ ಇದ್ದೀನಿ. ಓಕೆ ಓಕೆ ಗಾಯ್ಸ್, ಇನ್ನು ನಾನು ಕೆಲಸಗಳಿದ್ದಾವೆ ಬ್ಯಾಲೆನ್ಸು, ಸೊ ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊತೀನಿ, ಮತ್ತು ಆಮೇಲೆ ಸಿಗ್ತೀನಿ ನಾನು.
ಇನ್ನು ಹಾಗೆ ಇವತ್ತಿನ ರಂಗೋಲಿ ಯಾವ ರೀತಿ ಬಿಡಿಸ್ಕೊಂಡಿದ್ದೆ ಅಂತೇಳಿ ಸಿಂಪಲ್ಲಾಗೊಂದು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ, ನೋಡ್ಕೊಂಬಂದ್ಬಿಡಿ. ಹಾಗೆ ರಂಗೋಲಿ ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ಕೂಡ ತಿಳಿಸಿ. ಇನ್ನು ಹಾಗೆ ಬಟ್ಟೆ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಆಗಲೇ 4 ಗಂಟೆ ಆಗಿತ್ತು. ಇನ್ನು ಹಾಗೆ ಸ್ವಲ್ಪ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಕಸ ಗುಡಿಸೋದು, ಪಾತ್ರೆ ಇನ್ನೇನು ಮಾಮೂಲಿ ಬಟ್ಟೆ ಒಗೆಯೋ ಟೈಮಲ್ಲಿ ತೊಳೆದಿಟ್ಬಿಡ್ತೀನಿ. ಇನ್ನು ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಂಡ್ಮೇಲೆ ಮತ್ತೆ ನೆನಪಾಯಿತು. ಆ್ಯಕ್ಚುಲಿ ಹುಣಸೆ ಹಣ್ಣು ತೊಗೊಬಂದಿದ್ವಿ ಅಂಗಡಿಯಿಂದ. ಸೊ ಕೆಲವೊಂದು ಅಂಗಡೀಲಿ ನೀಟಾಗೇ ಇರುತ್ತೆ, ಇನ್ನು ಕೆಲವೊಂದು ಅಂಗಡಿಗಳಲ್ಲಿ ಆ ನಾರು ಹಾಗೇ ಇದು ಹುಣ್ಸೆಕಾಯಿದು ಬಿತ್ತ ಇರುತ್ತಲ್ಲ, ಹುಣಸೆ ಹಣ್ಣಿನ ಬಿತ್ತ, ಅದು ಯಾವುದೂ ಕೂಡ ತೆಗ್ದೇ ಇರಲ್ಲ. ಸೊ ಅದು ಯಾವುದು ತೆಗೀದೆ ಹಾಗೆ ಇಟ್ಕೊಂಡ್ವಿ ಅಂದರೆ ಅದು ನಾವು ಏನಾದ್ರು ಅಪ್ಪಿತಪ್ಪಿ ನಾವು ಕಡಿಮೆ ಯೂಸ್ ಮಾಡ್ತೀವಿ ಅನ್ನೋ ಅಂಥದ್ದಾದರೆ ನಾರು ಬೀಜ ಇರೋದ್ರಿಂದ ಬೇಗ ಹುಳ ಆಗಿಬಿಡ್ತದೆ ಹುಣಸೆಹಣ್ಣು. ಸೊ ಹಂಗಾಗಿ ನಾನು ಎಷ್ಟೇ ತಂದ್ರೂ ಹುಣಸೆಹಣ್ಣು ಮಾತ್ರ ಕ್ಲೀನ್ ಮಾಡಿ ಇಟ್ಕೊಂಬಿಡ್ತೀನಿ. ಕ್ಲೀನ್ ಮಾಡಲಿಲ್ಲ ಅಂದರೆ ಮತ್ತೆ ನಾವು ಅಡುಗೆಗೆ ಯೂಸ್ ಮಾಡಬೇಕಾದ್ರೆ ಎಮರ್ಜೆನ್ಸಿ ಅಡುಗೆ ಮಾಡಬೇಕು ಬೇಗ ಬೇಗ ಅಂದಾಗ ಆಗೋದೇ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಟೈಮ್ ಇದ್ದಾಗ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಅಲ್ಲದೆ ಇದು ಒಂದು ಪಿಂಗಾಣಿ ಐಟಮ್ಗೆ ಏನು ಹಾಕೋದು ಅಂತ ಯೋಚನೆ ಮಾಡ್ತಿದ್ನಲ್ಲ, ಸೊ ಅದರಲ್ಲಿ ಹುಣ್ಸೆಹಣ್ಣು ಹಾಕೊಳ್ಳಮ್ಮ ಅಂತೇಳಿ ನನ್ನ ಹಸ್ಬೆಂಡು ಹೇಳಿದ್ರು. ಸೊ ಹೌದಲ್ಲ, ಸರಿ ಇರುತ್ತಲ್ಲ ಅಂದರೆ ಈಗ ನಾವು ತಂದಿಟ್ಕೊಂಡಿರೋಷ್ಟು ಹುಣ್ಸೆಹಣ್ಣಿಗೂ ಅದು ಸಾಕಾಗಲ್ಲ. ಬಟ್ ಫಿಲ್ ಮಾಡಿ ಇಟ್ಕೊಂಡಿದ್ದು ಅದೇನಾದ್ರು ಖಾಲಿ ಆಯಿತು ಅಂದಾಗ ಮತ್ತೆ ಬೇಕಾದ್ರೆ ಫಿಲ್ ಮಾಡ್ಕೋಬೋದಲ್ಲ ಅಂತೇಳಿ ಅದನ್ನು ಅದರೊಳಗೇ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ. ಇನ್ನು ಖಾಲಿ ಇಡೋದ್ರ ಬದಲು ಅದು ಬೆಟರ್ ಅಲ್ವಾ ಅಂತೇಳಿ ಅದರೊಳಗೆ ಹುಣ್ಸೆಹಣ್ಣೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿ ಹಾಕಿಟ್ಕೊಂಡೆ, ಚೆನ್ನಾಗಿರುತ್ತೆ. ಇನ್ನು ಹುಣಸೆ ಬೀಜನೂ ಕೂಡ ಎಸಿಬಾರ್ದು, ಆ್ಯಕ್ಚುಲಿ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂತಾರೆ. ಇನ್ನು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೂ ಒಳ್ಳೆಯದು ಅಂತಲೇ ಅಂತಾರೆ. ಸೊ ನಾನು ಬಿಡಿಸೋ ಟೈಮಲ್ಲಿ ನಮ್ಮ ನೈಬರ್ ಒಬ್ಬರು ಬಂದರು, ಹುಣ್ಸೆಹಣ್ಣು ಬಿತ್ತ ಎಸಿಬೇಡ್ರಿ ಅಂದರು. ಇಲ್ಲ ಎಸೆಯಲ್ಲ ಅಂದೆ, ನನಗೆ ಬೇಕು ಅಂದರು. ಸೊ ತಗೊಳ್ಳಿ ಅಂತ ತಗೊಂಡೋಗಿ ಅಂತೇಳಿ ಅವ್ರಿಗೆ ಕೊಟ್ಬಿಟ್ಟೆ. ಹಂಗಾಗಿ ಬಿತ್ತಗಳೆಲ್ಲ ಕಮ್ಮಿ ಇದ್ದಾವೆ, ಇನ್ನೇನು ಬರೀ ನಾರಿತ್ತಷ್ಟೇ. ಇನ್ನು ಅದೆಲ್ಲ ಮುಗಿಸ್ಕೊಂಡು ರಾತ್ರಿ ನೈಟಿಗೆ ಸಾಂಬಾರೇನು ಮಾಡೋ ಅಂತ ಇರಲಿಲ್ಲ. ಆ್ಯಕ್ಚುಲಿ ಸಾಂಬಾರಿತ್ತು, ಉಪ್ಸಾರು. ಹಂಗಾಗಿ ಸ್ವಲ್ಪ ಸೈಡ್ಸಿಗೆ ಏನಾದರೂ ಮಾಡಮ್ಮ ಅಂತಂದರು. ಹಂಗಾಗಿ ಹೀರೆಕಾಯಿ ತೊಗೊಂಬನ್ನಿ ಪಲ್ಯ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಂಗಾಗಿ ನನ್ನ ಹಸ್ಬೆಂಡ್ ಹೀರೆಕಾಯಿ ಕೂಡ ತಂದು ಕೊಟ್ಟಿದ್ದರು. ಹೇಗೂ ಈಗ ಹೀರೆಕಾಯಿ ಪಲ್ಯ ಮಾಡಿದ್ರೆ ಹೇಗೂ ಗ್ರೇವಿ ಉಳ್ಕೊಂಡ್ರೆ ಅದೇ ಗ್ರೇವಿಗೆ ಬೆಳಗ್ಗೆ ತಿಂಡಿಗೆ ಹೇಗೂ ಚಪಾತಿ ಮಾಡಿಬಿಟ್ರೆ ಆಯಿತು ಅಂತ ಪ್ಲ್ಯಾನ್ ಮಾಡಿಕೊಂಡು ಇನ್ನು ನೈಟೇ ಸ್ವಲ್ಪ ಹೀರೆಕಾಯೆಲ್ಲ ಎರ್ಕೊಂಡು, ಅಂದರೆ ಮೇಲ್ಗಡೆ ಇದೆಲ್ಲ ಸಿಪ್ಪೆ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲನೂ ಪೀಲ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ಎಲ್ಲ ಬಿಡಿಸ್ಕೊಂಡಿದ್ದೆ. ಇದರಲ್ಲಿ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಆ ಈರುಳ್ಳಿನ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ಮೇಲೆ ನೀರಿನೊಳಗೆ ಹಾಕ್ಕೊಂಡ್ರೆ ಅದು ಕಣ್ಣೀರು ಬರಲ್ಲ ಅಂತ ಹೇಳ್ತಾರೆ. ಸೊ ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಈರುಳ್ಳಿ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ನೀರಿನೊಳಗೆ ಹಾಕಿದ್ರೆ ಅದು ಕಣ್ಣೀರು ಬರಲ್ಲ. ಹಂಗಾಗಿ ಸೊ ಇದೊಂದು ಟಿಪ್ಪು. ಹಾಗೆಯೇ ಈ ಹೀರೆಕಾಯಿ ಇದೆಯಲ್ಲ, ಅದರಲ್ಲಿ ಜಾಸ್ತಿ ತಿರುಳು ತೆಗಿಯೋಕೆ ಹೋಗ್ಬಾರ್ದು. ಹೀರೆಕಾಯಲ್ಲಿ ಜಾಸ್ತಿ ತಿರುಳು ತೆಗೆದ್ರೆ ಅದ್ರ ರುಚಿನೇ ಸಿಕ್ಕಲ್ಲ. ಅಲ್ಲದೆ ಈಗ ನನ್ನ ಹಸ್ಬೆಂಡ್ ತಂದಿದ್ದು ಹೀರೆಕಾಯಿ ತುಂಬಾ ಎಳೆದಾಗಿತ್ತು, ಹಂಗಾಗಿ ನಾನು ಯಾವುದೇ ಥರ ತಿರುಳು ತೆಗೆದಿಲ್ಲ. ಸ್ವಲ್ಪ ಬಲ್ತಿತ್ತು ಅಂದರೆ ಜಾಸ್ತಿ ತೆಗಿಬಾರ್ದು, ಸ್ವಲ್ಪ ತೆಗಿಬೇಕು. ಇದು ಎಳೆದಾಗಿರೋದ್ರಿಂದ ನಾನೇನು ತಿರುಳೆಲ್ಲ ಏನೂ ತೆಗಿಯೋಕೆ ಹೋಗಲಿಲ್ಲ. ಹೀರೆಕಾಯಿ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ನಾನು ಹಾಗೆ ಕಟ್ ಮಾಡ್ಕೊತಿದ್ದೆ. ಇನ್ನು ಹಾಗೆ ಈ ರೀತಿ ನಾನು ಹೀರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಇದು ರೆಸಿಪಿ ಏನೂ ಹಾಕಿಲ್ಲ, ನಾನು ತೋರಿಸಿಲ್ಲ. ಯಾಕೆಂದರೆ ಇದ್ರ ರೆಸಿಪಿ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ತುಂಬಾ ಚೆನ್ನಾಗಾಗಿತ್ತು ಹೀರೆಕಾಯಿ ಪಲ್ಯ ಮಾತ್ರ, ತುಂಬಾ ಚೆನ್ನಾಗಾಗುತ್ತೆ ರೊಟ್ಟಿ ಚಪಾತಿಗೆಲ್ಲ.
ಓಕೆ ಫ್ರೆಂಡ್ಸ್, ಹಾಗೆ ನನ್ನ ಕಾಲು ಮಾತ್ರ ಯಾವಾಗಲೂ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಯಾವಾಗಲೂ ಇದೇ ರೀತಿಯೇ ಹೊಡ್ಕೊಳ್ಳುತ್ತೆ. ಇದಕ್ಕೆ ಏನು ಮಾಡೋದು ಅಂತ ಅನ್ಕೊತಾ ಇದ್ದೆ. ಸೊ ನನಗೆ ಒಂದು ಮೆಡಿಷನ್ ಸಿಕ್ತು, ಏನು ಗೊತ್ತಾ, ಜಸ್ಟ್ ಕೋಲ್ಗೇಟು. ಈ ಕೋಲ್ಗೇಟ್ನ ಈಗ ಇದೀಗ ಕಾಲಿಗೆ ಹಚ್ಕೊಳ್ತಾ ಇರೋದ್ರಿಂದ ನೋಡಿ, ಇಲ್ಲೆಲ್ಲ ತುಂಬ ಒಡೆದಿತ್ತು. ಸೊ ಇಲ್ಲೆಲ್ಲ ಕ್ಲಿಯರ್ ಆಗ್ತಾ ಇದೆ. ಸೊ ಇದೇ ರೀತಿಯೇ ಒಂದು ವಾರ ನಾವು ಕಂಟಿನ್ಯೂಸ್ಲಿ ಹಚ್ತಾ ಬಂದರೆ ಕೋಲ್ಗೇಟ್ನ ನಮ್ಮ ಕಾಲು ನೀಟಾಗಿ ಇದೇ ಥರ ಫುಲ್ಲು ಸ್ಮೂತಾಗುತ್ತೆ. ಸೊ ನನಗೆ ಇದು ವರ್ಕ್ ಆಗಿದೆ, ಹಂಗಾಗಿ ನಿಮಗೂ ಹೇಳೋಣ ಅಂತ ಅಂದ್ಕೊಂಡೆ. ಹಿಮ್ಮಡಿ ಒಡೆದಿದ್ರೆ ಈ ಮೆಡಿಷನ್ನೇ ಯೂಸ್ ಮಾಡಿ, ಬೇರೆ ಯಾವುದೂ ಯೂಸ್ ಮಾಡಬೇಡಿ. ಯಾಕೆಂದರೆ ಅದು ವರ್ಕ್ ಆಗುತ್ತೆ ಇಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ. ಈ ಕೋಲ್ಗೇಟ್ ಯೂಸ್ ಮಾಡಿದ್ರೆ ಮಾತ್ರ ಕನ್ಫರ್ಮಾಗಿ ವರ್ಕ್ ಆಗುತ್ತೆ. ನನಗೆ ವರ್ಕ್ ಆಗಿದೆ. ಸೊ ಹಂಗಾಗಿ ನಾನು ಈ ಮೆಥಡ್ನೇ ಫಾಲೋ ಮಾಡ್ತಾಯಿದ್ದೀನಿ. ಏನಿಲ್ಲ, ಕಾಲನ್ನೆಲ್ಲ ಸ್ವಲ್ಪ ನೀಟಾಗಿ ತೊಳ್ಕೊಂಡು ಇದನ್ನು ಎಲ್ಲಿ ಕಾಲು ಒಡೆದಿದೆಯೋ ಸೊ ಅಲ್ಲೆಲ್ಲ ಅಪ್ಲೈ ಮಾಡಿಬಿಟ್ರೆ ಆಯಿತು. ಇನ್ನು ಹಾಗೆ ಇದನ್ನೆಲ್ಲನೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ಕಾಲಿಗೆ. ಅಪ್ಲೈ ಮಾಡಿಕೊಂಡು ನಿಮ್ಮ ಹತ್ರ ಸಾಕ್ಸ್ ಏನಾದರೂ ಇತ್ತು ಅಂತಂದರೆ ಸಾಕ್ಸ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಹಚ್ಚಿ ಆದಮೇಲೆ ಇದು ಡ್ರೈ ಆಗುತ್ತೆ, ಹಾಸಿಗೆ ಬಟ್ಟೆ ಅವಕ್ಕೆಲ್ಲ ಆಗುತ್ತೆ ಅಂತ ಏನಿಲ್ಲ, ಡ್ರೈ ಆಗುತ್ತೆ. ಬಟ್ ಏನಪ್ಪ ಅಂದರೆ ಸಾಕ್ಸ್ ಏನಕ್ಕೆ ಹಾಕಬೇಕು ಅಂದರೆ ಕಾಲು ಸ್ವಲ್ಪ ಚೆನ್ನಾಗಿ ಬೆವರೋದ್ರಿಂದ ಅದು ಒಡೆದಿರೋ ಹಿಮ್ಮಡಿ ಎಲ್ಲನೂ ನೀಟಾಗಿ ಕ್ಯೂರ್ ಆಗುತ್ತೆ. ಸೊ ಹಂಗಾಗಿ ಸಾಕ್ಸ್ ಹಾಕೋಬೋದು. ಇಲ್ಲ ಅಂದರೆ ನನ್ನ ಹತ್ರ ಸಾಕ್ಸು ಅವೈಲೇಬಲ್ ಇರಲಿಲ್ಲ. ಸೊ ಹಂಗಾಗಿ ನಾನು ಯಾವ ಮೆಥಡ್ ಹಾಕಿದ್ದೀನಿ ಅಂದರೆ, ನಾನು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಸೊ ಪ್ಲಾಸ್ಟಿಕ್ ಕವರ್ ತೊಗೊಂಡು, ಸೊ ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ ಸಾಕ್ಸು. ಸೊ ಹಂಗಾಗಿ ನಾನು ಈ ರೀತಿ ಪ್ಲಾಸ್ಟಿಕ್ ಕವರಲ್ಲಿ ರ್ಯಾಪ್ ಮಾಡಿ ಕಟ್ಕೊತೀನಿ. ಈ ರೀತಿ ಕಟ್ಟೋದ್ರಿಂದ ಕಾಲು ಚೆನ್ನಾಗಿ ಬೆವರುತ್ತೆ. ಬೆವರೋದ್ರಿಂದ ಹಿಮ್ಮಡಿ ಒಡೆದಿರೋದು ಕೂಡ ನೀಟಾಗಿ ಕ್ಯೂರ್ ಆಗುತ್ತೆ. ತುಂಬಾ ನನಗೆ ಎಫೆಕ್ಟಿವ್ ಆಗಿದೆ. ಒಮ್ಮೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಂಗಾಗಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thanks for watching.